ಒಂದಾನೊಂದು ಊರಿನಲ್ಲಿ ಮೂರು ಜನ ಸ್ನೇಹಿತರಿದ್ದರು. ಒಬ್ಬನ ಹೆಸರು ಉಳ್ಳಾಗಡ್ಡಿ, ಇನ್ನೊಬ್ಬನ ಹೆಸರು ಟೊಮೆಟೊ, ಮತ್ತೊಬ್ಬನ ಹೆಸರು ಐಸ್ ಕ್ರೀಮ್. ಈ ಮೂರು ಜನ ಸ್ನೇಹಿತರು ಪ್ರಾಣ ಸ್ನೇಹಿತರಾಗಿದ್ದರು. ಒಂದು ದಿನ ಟೊಮೆಟೊ ಮತ್ತು ಉಳ್ಳಾಗಡ್ಡಿ ನಾವೆಲ್ಲರೂ ಸೇರಿ ಈಜಾಡಲು ಹೋಗೋಣಮೆ ಎಂದು ಐಸ್ ಕ್ರೀಮ್ನನ್ನು ಕೇಳುತ್ತಾರೆ. ಆಗ ಐಸ್ ಕ್ರೀಮ್, ಬೇಡ ಬೇಡ, ನೀರಿನಲ್ಲಿ ಹೋದ್ಲೇ ನಾನು ಸಾಯ್ತೇನೆ ಎಂದು ಹೇಳುತ್ತದೆ. ಆಗ ಇಬ್ಬರು ಸ್ನೇಹಿತರು, ಇಲ್ಲ ಬಾ, ಪರವಾಗಿಲ್ಲ, ನಾವಿಬ್ರು ಇರ್ತೀವಿ ಅಂತ ಹೇಳಿ ಐಸ್ ಕ್ರೀಮ್ನನ್ನು ಕರೆದುಕೊಂಡು ಹೋಗುತ್ತಾರೆ. ಮೂರು ಜನ ಸ್ನೇಹಿತರಿಗೆ ಆಡಲು ಹೋಗುತ್ತಾರೆ. ಆಗ ಐಸ್ ಕ್ರೀಮ್ ನೀರೊಳಗೆ ಹೋದೊಡನೆ ಕರಗಿ ಸತ್ತು ಹೋಗಿಬಿಡುತ್ತಾನೆ. ಆಗ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಇಬ್ಬರು ಸೇರಿ ಅಳುತ್ತಾ ಕುಳಿತುಕೊಳ್ಳುತ್ತಾರೆ. ಆಮೇಲೆ ಇಬ್ಬರು ಸೇರಿ ಮನೆಗೆ ಹೋಗುತ್ತಾರೆ. ಹೀಗೆ ಒಂದು ದಿನ ಕಳೆಯುತ್ತದೆ. ಮತ್ತೆ ಒಂದು ದಿನ ಆದ ನಂತರ ಉಳ್ಳಾಗಡ್ಡಿಯು ಟೊಮೆಟೊನನ್ನು ಕೇಳುತ್ತಾನೆ. ಇಬ್ಬರೂ ಸೇರಿ ಸಿನಿಮಾ ನೋಡಲು ಹೋಗೋಲ ಬಾ ಎಂದು ಹೇಳುತ್ತಾನೆ. ಆಗ ಟೊಮೆಟೊ, ನಾನು ಬರಲ್ಲ, ನಾನು ಕುರ್ಚಿ ಮೇಲೆ ಕುಳಿತುಕೊಂಡಾಗ ಯಾರಾದರೂ ಬಂದು ನನ್ನ ಮೇಲೆ ಕುಳಿತುಕೊಂಡರೆ ಆಗ ನಾನು ಒಡೆದು ಸತ್ತು ಹೋಗುತ್ತೇನೆ ಎಂದು ಹೇಳುತ್ತದೆ. ಪರವಾಗಿಲ್ಲ, ನಾನಿರುತ್ತೇನೆ ಎಂದು ಉಳ್ಳಾಗಡ್ಡಿ ಹೇಳುತ್ತದೆ. ಸಿನಿಮಾ ನೋಡಲು ಇಬ್ಬರು ಹೋಗುತ್ತಾರೆ. ಆಗ ಟೊಮೆಟೊ ಕುಂತಿರುವ ಕುರ್ಚಿ ಮೇಲೆ ಒಬ್ಬ ಕುಳಿತುಕೊಂಡು ಬಿಡುತ್ತಾನೆ. ಆಗ ಟೊಮೆಟೊ ಸತ್ತು ಹೋಗಿಬಿಡುತ್ತದೆ. ಆಗ ಉಳ್ಳಾಗಡ್ಡಿ ತನ್ನ ಪ್ರಾಣ ಸ್ನೇಹಿತನನ್ನು ಕಳೆದುಕೊಂಡು ದುಃಖದಲ್ಲಿ ಅಳುತ್ತಾ ಕುಳಿತುಕೊಂಡಿರುವಾಗ ಅಲ್ಲಿಗೆ ಗಣೇಶ ದೇವರು ಬರುತ್ತಾನೆ. ಯಾಕೆ ಉಳ್ಳಾಗಡ್ಡಿ ಅಳುತ್ತಾ ಇದ್ದೀಯಾ ಎಂದು ಭಾವಿಸಿ ದೇವರು ಅವನನ್ನು ಕೇಳುತ್ತದೆ. ಆಗ ನಡೆದ ಕಥೆಯನ್ನೆಲ್ಲ ದೇವರ ಮುಂದೆ ಉಳ್ಳಾಗಡ್ಡಿ ಬೀಳುತ್ತದೆ. ಅವರಿಬ್ಬರು ಸತ್ತಾಗ ನಾನತ್ತೆ, ನಾನು ಸತ್ತಾಗ ಯಾರು ಅಳುತ್ತಾರೆ ಎಂದು ಉಳ್ಳಾಗಡ್ಡಿ ಗಣೇಶ ದೇವರನ್ನು ಕೇಳುತ್ತದೆ. ಆಗ ಗಣೇಶ ದೇವರು, ನೀನು ಸತ್ತರೆ ಎಲ್ಲಾ ಜನರು ಅಳುತ್ತಾರೆ ಎಂದು ಹೇಳುತ್ತದೆ.